ಮುಖ್ಯಮಂತ್ರಿ Siddaramaiah ಅವರು ನಿನ್ನೆ ಮಂಡಿಸಿದ 2024-25ನೇ ಸಾಲಿನ ಕರ್ನಾಟಕ ರಾಜ್ಯ ಆಯವ್ಯಯದ ಅಂದರೆ ಕರ್ನಾಟಕ ಬಜೆಟ್ನ ಒಟ್ಟು ಗಾತ್ರ 3,71,383 ಕೋಟಿ ರೂಪಾಯಿ. ಅಂದರೆ 2023 ಹಾಗೆ 24 ಸಾಲಿನಲ್ಲಿ Siddaramaiah ಅವರೇ ಮಂಡಿಸಿರುವಂತಹ ಬಜೆಟ್ಗಿಂತ ಇದು 44 ಸಾವಿರ ಕೋಟಿ ರೂಪಾಯಿ ಜಾಸ್ತಿಯಾಗಿದೆ. ಇಷ್ಟೊಂದು ದೊಡ್ಡ ಗಾತ್ರದ ಬಜೆಟ್ ಮಂಡನೆ ಮಾಡಲು Siddaramaiah ಅವರು ಉದ್ದೇಶಿಸಿದಂತಹ ಸಾಲದ ಮೊತ್ತ 1,05,246 ಕೋಟಿ ರೂಪಾಯಿ. Siddaramaiah ಅವರ ಈ ಬಜೆಟ್ ಬಳಿಕ ರಾಜ್ಯ ಸರ್ಕಾರದ ಮೇಲಿನ ಸಾಲದ ಹೊರೆಯ ಪ್ರಮಾಣ 6,65,095 ಕೋಟಿ ರೂಪಾಯಿಗಳಿಗೆ ಏರಲಿದೆ. ಅಂದ್ರೆ ರಾಜ್ಯದಲ್ಲಿನ ಪ್ರತಿಯೊಬ್ಬ ನಾಗರಿಕನ ತಲೆಯ ಮೇಲೆ 1 ಲಕ್ಷ ರೂಪಾಯಿ ಸಾಲದ ಹೊರೆ ಇರುತ್ತೆ. ಇನ್ನು ಸಿಎಂ Siddaramaiah ಅವರು ಮಂಡನೆ ಮಾಡಿದಂತಹ ಬಜೆಟ್ನ ಅಂಕಿಅಂಶಗಳ ಪ್ರಕಾರ 2024 ಹಾಗೆ 25ನೇ ಸಾಲಿಗೆ 2,63,178 ಕೋಟಿ ರೂಪಾಯಿಗಳ ರಾಜಸ್ವ ಜಮೆಯನ್ನು ಅಂದಾಜು ಮಾಡಲಾಗಿದೆ. ಅದರಲ್ಲಿ ರಾಜ್ಯದ ಸ್ವಂತ ತೆರಿಗೆಯಿಂದ 1,89,893 ಕೋಟಿ ರೂಪಾಯಿಗಳ ಸಂಗ್ರಹಣೆಯನ್ನು ಅಂದಾಜು ಮಾಡಲಾಗಿದೆ. ತೆರಿಗೆಯೇತರ ರಾಜಸ್ವಗಳಿಂದ 13,500 ಕೋಟಿ ರೂಪಾಯಿಗಳನ್ನು ಸಂಗ್ರಹಿಸಬಹುದು ಅಂತ ನಿರೀಕ್ಷಿಸಲಾಗಿದೆ. ಕೇಂದ್ರ ಸರ್ಕಾರದಿಂದ 44,485 ಕೋಟಿ ರೂಪಾಯಿಗಳ ತೆರಿಗೆ ಪಾಲು ಹಾಗೂ 15,300 ಕೋಟಿ ರೂಪಾಯಿಗಳ ಸಹಾಯಾನುದಾನ ಸ್ವೀಕೃತಿಯಾಗಲಿದೆ ಅಂತ ಅಂದಾಜಿಸಲಾಗಿದೆ. ಈ ರಾಜಸ್ವ ಜಮೆಗಳಿಗೆ ಪೂರಕವಾಗಿ 1,05,246 ಕೋಟಿ ರೂಪಾಯಿಗಳ ಸಾಲ, 38 ಕೋಟಿ ರೂಪಾಯಿಗಳ ಋಣೇತರ ಸ್ವೀಕೃತಿ ಮತ್ತು 213 ಕೋಟಿ ರೂಪಾಯಿಗಳ ಸಾಲ ವಸೂಲು ಮೊತ್ತವನ್ನು ಅಂದಾಜಿಸಲಾಗಿದೆ ಅಂತ Siddaramaiah ತಿಳಿಸಿದ್ದಾರೆ. ಇನ್ನು 2024 ಹಾಗೂ 25ನೇ ಸಾಲಿನಲ್ಲಿ ಒಟ್ಟು 2,90,531 ಕೋಟಿ ರೂಪಾಯಿಗಳ ರಾಜಸ್ವ ವೆಚ್ಚ, 55,877 ಕೋಟಿ ರೂಪಾಯಿಗಳ ಬಂಡವಾಳ ವೆಚ್ಚ ಹಾಗೂ ಸಾಲದ ಮರುಪಾವತಿ 24,974 ಕೋಟಿ ರೂಪಾಯಿಗಳ ವೆಚ್ಚವನ್ನು ಒಳಗೊಂಡು ಒಟ್ಟು ವೆಚ್ಚವು 3,71,383 ಕೋಟಿ ರೂಪಾಯಿಗಳಾಗುತ್ತದೆ ಅಂತ ಅಂದಾಜು ಮಾಡಲಾಗಿದೆ. ಇನ್ನು 2024 ಹಾಗೂ 25ರಲ್ಲಿ ರಾಜಸ್ವ ಕೊರತೆ 27,354 ಕೋಟಿ ರೂಪಾಯಿಗಳು ಅಂತ ಅಂದಾಜು ಮಾಡಲಾಗಿದೆ. ವಿತ್ತೀಯ ಕೊರತೆ 82,981 ಕೋಟಿ ರೂಪಾಯಿಗಳು ಅಂತ ಅಂದಾಜು ಮಾಡಲಾಗಿದ್ದು, ರಾಜ್ಯದ ಜಿಎಸ್ಡಿಪಿಯ ಶೇಕಡ 2.95ರಷ್ಟಿದೆ. ರಾಜ್ಯದ ಒಟ್ಟು ಹೊಣೆಗಾರಿಕೆಯು 2024 ಹಾಗೂ 25ರ ಅಂತ್ಯಕ್ಕೆ 6,65,095 ಕೋಟಿ ರೂಪಾಯಿಗಳು ಅಂತ ಅಂದಾಜಿಸಲಾಗಿದೆ. ಅಂದರೆ ಈಗ ರಾಜ್ಯ ಸರ್ಕಾರದ ಮೇಲೆ 6.65 ಲಕ್ಷ ಕೋಟಿ ರೂಪಾಯಿ ಸಾಲ ಇದೆ. ಅಂದ್ರೆ ರಾಜ್ಯದಲ್ಲಿ 6.5 ಕೋಟಿ ಜನಸಂಖ್ಯೆ ಇದೆ ಅಂತ ಇಟ್ಕೊಂಡ್ರೆ ಪ್ರತಿಯೊಬ್ಬರ ಮೇಲೆ 1-1 ಲಕ್ಷ ರೂಪಾಯಿ ಸಾಲ ಇರುವಂತಾಗುತ್ತೆ. ಇನ್ನು ರಾಜ್ಯ ಸರ್ಕಾರದ ಈ ಬಜೆಟ್ಗಾಗಿ 1.5 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿದೆ. ಒಟ್ಟು ಸಾಲ 6.65 ಲಕ್ಷ ಕೋಟಿ ರೂಪಾಯಿ ಇದೆ. ಹಾಗಂದ್ ಮಾತ್ರಕ್ಕೆ ಇದೊಂದು ಗಡಿಯನ್ನ ಅಥವಾ ಒಂದು ದೊಡ್ಡ ಮೊತ್ತವನ್ನ ದಾಟಿ ಹೋಗಿದೆ ಅಂತಲ್ಲ. ರಾಜ್ಯದ ಒಟ್ಟು ಹೊಣೆಗಾರಿಕೆಯು ಜಿಎಸ್ಡಿಪಿಯ ಶೇಕಡ 23.68ರಷ್ಟು ತಲುಪಲಿದೆ ಅಂತ ಅಂದಾಜಿಸಲಾಗಿದೆ. 2024 ಹಾಗೂ 25ರಲ್ಲಿ ರಾಜ್ಯದ ವಿತ್ತೀಯ ಕೊರತೆ ಹಾಗೂ ಒಟ್ಟು ಹೊಣೆಗಾರಿಕೆಯನ್ನು ಕರ್ನಾಟಕ ವಿತ್ತೀಯ ಹೊಣೆಗಾರಿಕೆ ಅಧಿನಿಯಮ 2002ರಲ್ಲಿ ನಿಗದಿಪಡಿಸಿರುವಂತಹ ಮಿತಿಯೊಳಗೆ ಅಂದಾಜು ಮಾಡುವ ಮೂಲಕ ವಿತ್ತೀಯ ಶಿಸ್ತನ್ನ ಪಾಲನೆ ಮಾಡಲಾಗ್ತದೆ ಅಂತ Siddaramaiah ಅವರು ಬಜೆಟ್ನಲ್ಲಿ ತಿಳಿಸಿದ್ದಾರೆ.
ಇನ್ನು ಈ ನಡುವೆ Siddaramaiah ಅವರು ಅತಿಯಾದ ಸಾಲ ಮಾಡುವ ಮೂಲಕ ಸಾಲರಾಮಯ್ಯ ಆಗಿದ್ದಾರೆ ಅಂತ BJP ಆರೋಪವನ್ನ ಮಾಡಿದೆ. Siddaramaiah ಅವರು 2024 ಹಾಗೆ 25ನೇ ಸಾಲಿನಲ್ಲಿ 1,05,246 ಕೋಟಿ ರೂಪಾಯಿ ಸಾಲ ಮಾಡಿದ್ರೆ, ಕಳೆದ ಬಜೆಟ್ನಲ್ಲಿ 88,000 ಕೋಟಿ ರೂಪಾಯಿ ಸಾಲ ಮಾಡಿದ್ರು. ಅಂದ್ರೆ ಒಂದೇ ವರ್ಷದ ಅವಧಿಯಲ್ಲಿ ಮಾಡಿದಂತಹ ಸಾಲದ ಮೊತ್ತ 1,93,246 ಕೋಟಿ ರೂಪಾಯಿ. ಇದಕ್ಕೆ ರಾಜ್ಯದ ಜನಸಂಖ್ಯೆಗೆ ಹೋಲಿಸಿದ್ರೆ ಒಬ್ಬರ ತಲೆಗೆ 28,000 ರೂಪಾಯಿ ಸಾಲದ ಹೊರೆ ಬೀಳ್ತದೆ ಅಂತ BJP ಹೇಳಿದೆ.